ಕಳ್ಳರ ಕೈಚಳಕಕ್ಕೆ ಹದಿನೇಳು ಕುರಿ ಕಳೆದುಕೊಂಡು ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದ ನೊಂದ ಬಡ ರೈತನ ಕುಟುಂಬಕ್ಕೆ ಸಮಾಜ ಸೇವಕ ಆರ್.ಟಿ.ಓ ಮಲ್ಲಿಕಾರ್ಜುನ್ ಆರ್ಥಿಕ ಸಹಾಯ ನೀಡಿದರು. ತಾಲೂಕಿನ ಕಿಕ್ಕೇರಿ ಹೋಬಳಿಯ ರಾಮನಹಳ್ಳಿ ಗ್ರಾಮದ ಬಡ ರೈತ ಸುಮಾರು ಒಂದೂವರೆ ಲಕ್ಷ ಬೆಲೆ ಬಾಳುವ ಹದಿನೇಳು ಕುರಿಗಳು ಮತ್ತು ಬೀಚೇನಹಳ್ಳಿ ಗ್ರಾಮದ ರವಿ ಎಂಬುವರಿಗೆ ಸೇರಿದ ನಲವತ್ತು ಸಾವಿರ ಬೆಲೆ ಬಾಳುವ ಎರಡು ಕುರಿಗಳನ್ನು ಅಪಹರಿಸಿದ ಹಿನ್ನೆಲೆಯಲ್ಲಿ ಕಳ್ಳರ ಕೈಚಳಕದಿಂದ ಸಂಕಷ್ಟಕ್ಕೆ ಸಿಲುಕಿದ್ದ ಬಡ ಕುಟುಂಬದ ನಿವಾಸಕ್ಕೆ ತೆರಳಿ ಸ್ಥಳ ಪರಿಶೀಲಿಸಿದ ಸಮಾಜ ಸೇವಕ ಆರ್.ಟಿ.ಓ ಮಲ್ಲಿಕಾರ್ಜುನ್ ರವರು ಆರ್ಥಿಕವಾಗಿ ಸಹಾಯ ಮಾಡುವುದರ ಜೊತೆಗೆ ಆತ್ಮಸ್ಥೈರ್ಯ ತುಂಬಿದರು. ತಾಲೂಕಿನಲ್ಲಿ ದಿನದಿಂದ ದಿನಕ್ಕೆ ಸರಣಿ ಕಳ್ಳತನ ಹೆಚ್ಚಾಗುತ್ತಿದೆ. ನಿನ್ನೆ ರಾತ್ರಿ ಕಿಕ್ಕೇರಿ ಪಟ್ಟಣದ ಮೈಸೂರು ಮುಖ್ಯ ರಸ್ತೆಯಲ್ಲಿರುವ ಕಿಕ್ಕೇರಮ್ಮ ಟ್ರೇಡರ್ಸ್ನ ಬಾಗಿಲು ಮುರಿದು ಸುಮಾರು ನಾಲ್ಕು ಸಾವಿರ ಹಣ ಮತ್ತು ಲ್ಯಾಪ್ಟಾಪ್ ಸೇರಿದಂತೆ ಹಲವು ದಾಖಲೆಗಳನ್ನು ಅಪಹರಿಸಿದ್ದಾರೆ ಹಾಗೂ ಕೆಆರ್ಪೇಟೆ ಪಟ್ಟಣದ ಹಲವು ಕಡೆ ಕಳ್ಳತನಕ್ಕೆ ಯತ್ನಿಸಿರುವ ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇಂತಹ ಘಟನೆಗಳಿಂದ ನಮ್ಮೂರಿನಲ್ಲಿ ಮತ್ತಷ್ಟು ಭಯದ ವಾತಾವರಣ ನಿರ್ಮಿತವಾಗಿದೆ. ಕೂಡಲೇ ಇಂತಹ ಸರಣಿ ಕಳ್ಳತನದಲ್ಲಿ ಭಾಗಿಯಾಗಿರುವವರು ಯಾರೆಂದು ಪತ್ತೆ ಹಚ್ಚದಿದ್ದರೆ ರೈತರ ಬದುಕು ನೀಚ ಕಳ್ಳರ ಕೈಚಳಕಕ್ಕೆ ಸಿಲುಕಿ ಚಿಂತಾಜನಕವಾಗುತ್ತದೆ ಎಂದು ಸಮಾಜ ಸೇವಕ ಆರ್.ಟಿ.ಓ ಮಲ್ಲಿಕಾರ್ಜುನ್ ರವರ ಮುಂದೆ ಗ್ರಾಮಸ್ಥರು ತಮ್ಮ ಅಳಲು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಶೆಟ್ಟಳ್ಳಿ ಕೃಷ್ಣೇಗೌಡ್ರು, ಗ್ರಾಮ ಪಂಚಾಯಿತಿ ಸದಸ್ಯ ರವಿಕುಮಾರ್, ಶಿಲ್ಪಾ ಹರೀಶ್, ಗ್ರಾಮದ ಅಣ್ಣೇಗೌಡ, ಬಸವರಾಜು, ಯುವ ಮುಖಂಡ ಗೌರೀಶ್, ರವೀಂದ್ರ, ಡೈರಿ ಕುಮಾರ್, ಆರ್ಎಸ್ ಮಂಜೇಗೌಡ, ಶಿಕ್ಷಕ ಶ್ರೀನಿವಾಸ್, ಹರೀಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಏ ಇದಕ್ಕೆ ಬಂದಿದ್ದೆ ರಾಮನಹಳ್ಳಿಗೆ. ಏ, ಆ ಕುರಿ ಏನೋ ಕಳ್ತನಗಳಾಗಿದ್ವಲ್ಲ. ಹೌದು ಹೌದು ಹೌದು. ಇ- ಇದು ಇದು ನಿಮ್ಮದು ಟೌನ್ದು.
ಇಲ್ಲ, ಟೌನ್ದೆಲ್ಲ ಕಿಕ್ಕೇರಿ
ಹ್ಞೂ.
ಕಿಕ್ಕೇರಿ ಕಿಕ್ಕೇರಿ.
ಬರುತ್ತೆ. ಕಿಕ್ಕೇರಿ
ಹಾಂ ಹಾಂ ಹಾಂ.
ಕಿಕ್ಕೇರಿ ಬರುತ್ತೆ ಸ್ಟೇಷನ್.
ಸ್ಟೇಷನ್ ಕಿಕ್ಕೇರಿ.
ಹ್ಮ್.
ಹೌದು.
ರೇವತಿ ರೇವತಿ.
ಸರಿ ಸರಿ. ಹಾಂ ಹಾಂ. ಏನು ಸೀರಿಯಸ್ ಆಗಿ ಆಗ್ತಾ ಇದಾವ ಇವು? ಹ್ಞೂ. ಓ. ಓ, ಎಮ್ ಒ ಬಿ ಸಸ್ಪೆಕ್ಟ್ ಇದೆಯಾ ನಿಮಗೆ ಅದು? ಸರಿ ಸರಿ. ಓ, ಬೇರೆ ಕೇಸಲ್ಲಿ ಕಸ್ಟಡಿಲಿ ಇದ್ನಾ? Okay okay.
ಅಲ್ಲಿ ಸೈತೆ.
Okay okay.
ಕುರಿ ಮರಿ ಅಂತ ಅಂದ್ಬಿಟ್ಟು ಹದಿನೇಳು.
ಹದಿನಾಲ್ಕು ಕುರಿ ಮತ್ತೆ ಮೂರು ಕುರಿಗಳು.
ಮರಿಗಳು ಸಣ್ಣ.
ಹದಿನಾಲ್ಕು ಕುರಿ, ಮರಿ ಮೂರು ಮೂರು ಮರಿ.
ಮೂರು
ಚಿಕ್ಕ ಚಿಕ್ಕ ಮರಿ.
ಒಂದು ಬಿಟ್ಟಿಲ್ಲ, ಒಂದ್ ಸಣ್ಣದ್ನಾರು ಬಿಟ್ಟು ಹಾಗೆ ಇಲ್ಲ.
ಅವ್ರಿಗೆ ಬೆಳಿಗ್ಗೆ ಹೋದ್ರೆ ಸಂಜೆ ಬರಾರ ಪಾಪ ಅವ್ರ ಜೊತೆ, ಅದೇ ಒಂದು ಇದಾವೆ.
ಇವ್ ಅಮ್ಮನೇ ಮೇಯಿಸ್ತಿದ್ದು ಅವ್ರ ತಾತ ಹುಷಾರ್ ತಪ್ಪಿದ್ಮೇಲೆ.
ಇಲ್ಲಿಂದ ಬರ್ತಾರೆ ಅಂತ ಕಲ್ ಸೈಜ್ ಕೊಟ್ಬಿಟ್ಟಿದ್ರು.
ನೀವು ಎಷ್ಟೊತ್ತಿಗೆ ನೋಡಿದ್ದು ಎಷ್ಟೊತ್ತಿಗೆ ನೀವು?
ಮೂರ್ ಗಂಟೆ.
ಬೆಳಗಿನ ಜಾವ ಮೂರು ಗಂಟೆ.
ಮೂರ್ ಗಂಟೆ ಹೊರಗಡೆಗೆ ಹೋಗೋಣ ಅಂತ ನಮ್ಮ ಹೆಂಗ್ಸ್ರು ಹೋದ್ರು. ಅಲ್ಲಿ ನೋಡಿದ್ರೆ ಬಾಗ್ಲು ಓಪನ್ ಇತ್ತು.
ಹ್ಮ್
ಒಳಗೆ ಬಂದ್ಬಿಟ್ಟು ಅವರು ತಲೆ ತೆರೆದಂಗೆ ಸು ಇದಾದಂಗೆ ಸುಸ ಎದ್ರಕೊಂಡು ನಮ್ಮ ಎಳ್ಸಿದ್ರು. ಆ ಕಡೆ ಬಾಗ್ಲು ಎಲ್ಲ ಪೂರ ಇದಾಗೈತೆ, ತೆಗ್ದೈತೆ, ಈ ಕದ ನೂಕಕ್ಕಾಯ್ತಾ ಇಲ್ಲ ಅಂತವ.
ಹ್ಮ್
ಆಗ ನಾನು ಎದ್ದು ನೋಡ್ತೀನಿ, ನನಗೂ ನೂಕಕ್ಕಾಗ್ಲಿಲ್ಲ. ಆಗ ಒಂದು ಸೈಜ್ ಕೊಟ್ಟಿದ್ರು ಇಲ್ಲೇ.
ಆಚೆ ಕಡೆ ಇರೋದು ಹೊತ್ಕೊಂಡ್ ಬಂದವ್ರೆ.
ತೆಗ್ದೆ. ಆಮೇಲೆ ಪಟ್ ಅಂತ ನೋಡಿದ್ರೆ ಇಲ್ಲಿ ಒಂದು ಕುರಿ ಇತ್ತಿಲ್ಲ. ಹೆಂಗೆ ಇದು ಹೆಂಗೆ ಐತೆ ಹಂಗೆ ಇದ್ದಿತ್ತು.
ಎಮ್ಮೆ ಎಲ್ಲ ಇಲ್ಲೇ ಕಟ್ಟಾಕಿರೋ ಹಿಂಗೆ ಇದ್ದು ಎಮ್ಮೆ.
ಎಮ್ಮೆ ಒಂದಿತ್ತು, ಹಸ ಇಲ್ಲಿ ಕಟ್ಟಗಿದೆ, ಎಮ್ಮೆ ಫಸ್ಟ್ ಅಲ್ಲಿ ಕಟ್ಟಗಿದೆ ಆ ಕಡೆ. ಆ ಎಮ್ಮೆ ಯಾರನ್ನೂ ಕೊಡೋದಿಲ್ಲ.
ಹ್ಮ್
ಅವತ್ತು ಯಾರನ್ನೂ ಇದು ಮಾಡಿಲ್ಲ.
ಕೊಡಲ್ಲ, ಏನು ಮಾಡಿಲ್ಲ ಅದು ಲೆಕ್ಕ ಹಾಕಿ.
ಹಸು ಎಮ್ಮೆ ಎರಡು ಆಯ್ತು, ಅವ್ರನ್ನೇನು ಮಾತಾಡಿ.
ವರ್ಷದ ಜನ ಬಂದ್ರೆ
ಅವಕ್ಕೂ ಏನೋ ಸ್ಪ್ರೇ ಏನೋ ಹೊಡೆದವ್ರೆ ಅಣ್ಣ ಅವತ್ತು. ಬಾಯಿಗೆ ಏನೋ ಹೊಡಿತಾರಂತಲ್ಲ, ಏನೋ ಹೊಡೆದು ಏನೋ
ನಾಯಿ ಅವರು ಬಂದು ಹೋದ್ಮೇಲೆ ನಾಯಿ ಬಗ್ಲದ್ ಬಿಟ್ಬಿಟ್ಟವೆ. ಏನ್ ಕಳ್ತನ ಮಾಡವ್ರ ಅಲ್ಲಿ, ಏನೋ ಹಾಕ್ಯವ್ರೆ.
ಅವ್ರು ಎಲ್ಲಾ ಬೀದಿನೂ ಅಟ್ಯಾಕ್ ಮಾಡ್ಕೊಂಡು ನಾಯಿ ಮೇಂಟೈನ್ ಮಾಡ್ಕೊಂಡು ಅಣ್ಣ ಕದ್ದಿರೋದು.
ಇದು ಕಂಪ್ಲೇಂಟ್ ಕೊಟ್ಟ
ಕಂಪ್ಲೇಂಟ್ ಕೊಟ್ಟು
ಬಂದಿದ್ರ?
ಬಂದು ಎಫ್ I R ಎಲ್ಲ ಮಾಡ್ಸಿದೀನಿ.
ಮಾಜೂರು ಆಗಿದೆ.
ಮಾಜೂರು ಎಲ್ಲ ಮಾಡಿದ್ದಾರೆ.
ಮಾಜೂರಿ ಮಾಡೋರು.
ಈಗ್ಲೂ ಬಂದು ನೋಡ್ತಾ ಇದಾರೆ. ಈಗ ಎಸ್ ಪಿ ಸಾಹೇಬ್ರಿಗೂ ಮೂರ್ ಸರಿ ಕಾಲ್ ಮಾಡಿ ಹೇಳಿದೀವಿ, ಗಸ್ತು ಜಾಸ್ತಿ ಮಾಡಿ, ನಮ್ಮಲ್ಲಿ ಕಳ್ತನ ಜಾಸ್ತಿ ಆಯ್ತಾ ಇದೆ ಅಂತ. ಮೇಡಮ್ ಏನಂತ ಮೇಂಟೈನ್ ಮಾಡಕ್ ಆಗಲ್ಲ.
ನಾನ್ ನನ್ನ ಅವ್ರು ಫೋಟೋ ಕೊಡ್ತೀನಿ ಅಂತ ಹೇಳಿದ್ರು, ಕಳ್ದ ಕಳ್ತನ ಮಾಡ್ತಾರಲ್ಲ.
ಅವ್ರು ಫೋಟೋ ತೋರ್ಸ್ರೆ ಅಂತಾರೆ, ನಾವ್ ಹಿಡಿಯಕ್.
ನೋಡಿದ್ರೆ
ಇವರು ಫೋಟೋಗಳ ಹಾಕಿ ಕುರಿ ಲೋನ್ ಕೊಡ್ತೀವಿ ಅಂತ ಹೋಗಿದ್ದಾನೆ ಈ ವ್ಯಕ್ತಿ.
ಹ್ಮ್
ಮತ್ತೆ ಇವನು ಕೂಡ ಇಲ್ಲಿಗೆ ಬಂದು ಈ ಮಂಜಣ್ಣ ಈ ಮನೆಗೆ ಬಂದು ಹೋಗಿದ್ದಾರೆ.
ಅವತ್ತು ನೈಟ್ ಎಂಟು ಗಂಟೆಗೆ ಎಂಟು ಗಂಟೆಗೆ ಬಂದು ಇದ್ ಕೊಡಿ ಅದ್ ಕೊಡಿ ಅಂತ ಹೇಳಿದ್ರು.
ಇವ್ರ ಅಂಗಡಿಯಲ್ಲಿ
ಇವ್ರು ಮತ್ತೆ ಇನ್ನೊಬ್ರು.
ಕಳ್ತೀನಿ ಕಳ್ತೀನಿ ಬಿಡಿ, ಕಳ್ತೀನಿ ಬಿಡು.
ಇಬ್ರು ಐಡೆಂಟಿಫೈ ಮಾಡಿದ್ದಾರೆ.
ಅಷ್ಟೇ ಡೌಟ್ ಮೇಡಮ್ ಕಳ್ತಾರೆ.
ಅಲ್ಲ, ನಮ್ಗೇನು ಆ ಥರ ಅಲ್ಲ, ಅಂಗಡಿ ಐತಲ್ಲ, ಬೀಡಿ ಸಿಗರೇಟ್ ಕೊಡಿ ಅಂತ ಹೇಳಿದ್ರು. ನಾವು ಅಂಗಡಿ ಬಂದ್ ಮಾಡಿದ್ವಿ, ಈಗ ತೆಗಿಯೋದು.
ಬೀಡಿ ಸಿಗರೇಟ್.
ಇಷ್ಟತ್ನಲ್ಲಿ ಇಷ್ಟತ್ನಲ್ಲಿ
ಎಂಟು ಗಂಟೆ, ಎಂಟು ಎಂಟೂವರೆ ಇಷ್ಟು.
ಕುರಿ ಆಚೆ ಕಡೆ ಇರ್ತಾವಲ್ಲ.
ಆ ಕುರಿ ಒಳಗಡೆ ಕುಡಿತಿಲ್ಲ.
ಆಯ್ತಾ, ಇವ್ರು ಐಡೆಂಟಿಫೈ ಮಾಡಿದ್ರೆ ಮೇಡಮ್ ಹೇಳ್ತಾರಂತೆ, ನೀವು ಕೈಲಿ ಹಿಡಿದು ಬಿಟ್ಟು ಕೊಡಿ ಅಂತಾರಂತೆ. ಇವ್ರು ಹಿಡಿಯಕಾಯ್ತು.
ನನ್ನೆ ನಾನು ಅದೇ ಹೇಳ್ದೆ, ಮೇಡಮ್ ಇವರೇ ಬಂದಿದ್ದು ಅಂತ ಹೇಳಿದೆ. ಹೇಳಿದ್ರೆ ಅಂತಾರೆ, ನೀವೆಲ್ಲಾರ ನೋಡಿ ಹಿಡ್ಕೊಳ್ಳಿ, ನಮಗ್ ಫೋನ್ ಮಾಡಿ ಅಂತಾರೆ.
ಹೊಡಿಬೇಡಿ, ಫೋನ್ ಮಾಡಿ ಅಂತಾರೆ.
ಹಾಗೇನಾರ ಅವ್ರ ಹತ್ರ
ಅದಲ್ಲ, ಒಂದ್ ನಿಮಿಷ, ನೀವು ಅರ್ಥೈಸ್ಕೊಳ್ಳೋದು ಬೇರೆ ತರ ಅರ್ಥೈಸ್ಕೊತೀರಿ. ಅವರು ಹಿಡಿದು ಕೊಡಿ ಅಂತ ಅಂದ್ರೆ ಬಂದಾಗ ಆ ತರದವ್ರು ಅವ್ರನ್ನ ಹಿಡೀರಿ, ಹೊಡಿಬೇಡಿ ಅಂತ. ನೀವು ಸಿಕ್ ಸಿಕ್ದಂಗೆ ಹೆಂಗೆ ಹೊಡೆದ್ಬಿಟ್ಟು ಏನೋ ಆಗ್ಬಿಡೋದು ಅಂತ ಹೊಡಿಬೇಡಿ.
ಹೊಡಿಬಾರ್ದು ಅವ್ರು
ಅದು ನಾವೇನಾರ ಒಬ್ರು ಇರ್ತೀವಿ, ಹಿಡಿಯಕ್ ಹೋಯ್ತೀವಿ, ಏನಾರ ಬಂದಾಗ ಏನಾರ ಇರ್ತದೆ. ಆ ಕ- ನಮ್ಮನ್ನ ಏನ್ ಮಾಡ್ಬಿಟ್ರೆ ಅದಕ್ಕೆ ಏನ್ ಮಾಡೋ ಈ ಗತಿ?
ಜಸ್ಟ್ ಮೆಸೇಜ್ ಕೊಟ್ಟು ಸಾಕು, ಅವರು ಫಾಲೋಅಪ್ ಮಾಡ್ತಾರೆ.
ಈಗ ಚೊಳನಹಳ್ಳಿಲಿ ಆರು ಏಳು ವರ್ಷದ ಮುಂಚೆ ಒಬ್ರು ಮನಗಿದ್ರು.